ಬಹವಃ ಸಂತಿ ಸರಳಾಃ ಪರಂ ತೇಷಾಂ ಮಧ್ಯೆ.
ಎಲ್ಲಿ ಹೊಂಟೀವಿ ಗೌರಿ ನಾವು? ಹಾ.
ಗೌರಿ, ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಹೇಳು? ಮಾಮಗೆ ಹೇಳು, ಎಲ್ಲಿಗೆ ಹೋಗ್ತಿದೀವಿ?
ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ಬೇಕಂತ.
ಯಾವ ದೇವಸ್ಥಾನಮ್ಮ?
ಅಂಬರ್ ಮಠಕ್ಕೆ.
ಗೌರಿ ಒಂದ್ ಸೀನ್ ಇದೆ ನೋಡಿ ಸರ್ ಆಮೇಲೆ.
ಹೌದ್ರಿ?
ಹ್ಮ್
ಸ್ಟಿಕ್ಕರ್ ಹಚ್ತೇನೆ ನೋಡು ಗೌರಿಗೆ.
ಹ್ಮ್
ಏನ್ ಮಾಡ್ಯಾಳ್ರಿ?
ಅಲ್ಲಿಂದ ಆಕ್ಟಿಂಗ್ ಮಾಡ್ಕೊಂಡ್ ಬಂದ್ಲು ಸರ್. ಐಸ್ ಕ್ರೀಮ್ ಅಣ್ಣ ಬಂದ, ಐಸ್ ಕ್ರೀಮ್ ಅಣ್ಣ ಬಂದ, ಐಸ್ ಕ್ರೀಮ್ ತಿಂತೀನಿ ಎಣ್ಣ ಎಣ್ಣ ಅಂತ.
ಹ್ಞೂ.
ನಾನು ಹೌದಾ ಗೌರಿ ಎಣ್ಣ ಬಂದ ಓಡೋಗಂದೆ. ಆಕ್ಟಿಂಗ್ ಮಾಡಕ್ ಶುರು ಮಾಡಿದಕ್ಕ ನಾ ಹೇಳ್ದಂಗೆ ಫಾಸ್ಟ್ ಆಗಿ ಅಲ್ಲಿಂದ ದಬಾವ ಅಂತ ಕೆಳಗೆ ಬಂದ್ಬಿಟ್ಲು.
ಹೊಸರಿಗೆ ವಯಸ್ಸಾಗ್ಯದ ಅಂತ ಹೇಳತ್ತಾಳ.
ನನಗೆ ನಲವತ್ತು ನಲವತ್ತು ನಲವತ್ತೆರಡು ಶಿರಾಕ ನಲವತ್ನಾಲ್ಕು, ಮುತ್ತಣ್ಣ ನಲವತ್ನಾಲ್ಕು, ಶಿರಾಕ ನಲವತ್ತಾರು, ಮತ್ತ ನಲವತ್ತೆಂಟು ವಯಸ್ಸು ಅದಾವ ಈಗ ರಿಣಾತ್ಮ.
ನಿಂಗ ಹಾ ಮಮ್ಮಿ ನಲವತ್ತಾರು.
ಎಲ್ಲಾರ ವಯಸ್ಸು ಗೊತ್ತಾತ್ರಿ ಈಗ ವಿಡಿಯೋದಾಗ.
ಅಂಬಾನ್ ಮಠ ಸಿದ್ಧ ಪರ್ವತ ಅಂತ ಹೇಳಿ ಸೋಮಲಾಪುರ, ಸೋಮಲಾಪುರನು ಅಂತಾರೆ, ಅಂಬಾನ್ ಮಠನು ಅಂತಾರೆ, ಸಿದ್ಧ ಪರ್ವತನು ಅಂತಾರೆ. ಸಿಂಧನೂರು ಹತ್ರ ಬರುತ್ತದು. ಈಗ ನಾವು ಆನ್ the way ದಾರಿಲಿ ಇದೀವಿ, ಹೋಗ್ತಾ ಇದೀವಿ. ಒಂದು ಕ್ರೂಸರ್ ಫಸ್ಟ್ ಹೋಗ್ಯದ, ಇದೊಂದು ಕ್ರೂಸರ್ ಇನ್ನೊಂದು, ಆಮೇಲೆ ಜೊತೆಗೆ ನಮ್ಮ ಕಲಾ ಮಾಧ್ಯಮದ ಕಾರು ಬರ್ತಾ ಇದೆ ಹಿಂದ್ಗಡೆ. ನಮಗೆ ಕ್ರೂಸರ್ ಅಲ್ಲಿ ಹೋಗಕ್ ಇಷ್ಟ ಮಕ್ಕಳಿಗೆಲ್ಲ, ಅದಕ್ಕೆ ನಾವು ಕ್ರೂಸರ್ ಅಲ್ಲಿ ಹೋಗ್ತಿದೀವಿ. ಹಾಯ್ ಅನು, hi Raghavi, hi Chirag, hi ದೊಡಮ್ಮ, hi Joe, hi ವೈನಿ, hi Taraka, hi Appu, Sachin, hi
Hello, hi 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 Appu, hi
hi.
hi Bhavaka, hi Gauri, hi Attu, Agastya and Krishna, hi.
hi. Hi.
ನಾವೆಲ್ಲರೂ ಎಲ್ಲಿಗೆ ಹೋಗ್ತಿದೀವಿ ಹೋಗಿ ಈಗ?
ಅಂಬಾನ್ ಮಠಕ್ಕೆ.
ಅಂಬಾನ್ ಮಠಕ್ಕೆ. ಸೊ ಅಂಬಾನ್ ಮಠದಲ್ಲಿ ಗುಡ್ಡ ಬೆಟ್ಟ ಸುತ್ತೋದಿದೆ ಇವತ್ತು. ಎಲ್ರು ಇವತ್ತು ಅಂಬಾನ್ ಮಠದ ಸಾಧುಗಳಿರ್ತಾರೆ ಅಲ್ಲಿ, ಗುಹೆ ಒಳಗಡೆ ಸಾಧುಗಳಿರ್ತಾರೆ. ಒಂಥರ ಭಯಾನಕ ಅಂಜಿಕೆ ಬರ್ತಿರ್ತದೆ ನೋಡಕ್ ಹೋದ್ರ. ಗುಹೆ ಒಳಗಡೆ ಕತ್ಲಿರ್ತಾ ಅಲ್ಲಿ ಕುತ್ಕೊಂಡಿರ್ತಾರ ಅವರು. ಅದನ್ನೆಲ್ಲ ನಾವು ಇವತ್ತು ಎಕ್ಸ್ಪ್ಲೋರ್ ಮಾಡೋಣ. ಯಾವ್ಯಾವ ಗುಹೆಯಲ್ಲಿ ಯಾವ್ಯಾವ ಸಾಧುಗಳು ಯಾವ್ಯಾವ ಸ್ಥಿತಿಯಲ್ಲಿ ಸಿಗ್ತಾರಂತ ನೋಡೋಣ.
ನಾರಾಯಣಪುರ ಡ್ಯಾಮ್ ಗೇಟ್ ಓಪನ್ ಮಾಡ್ಯಾರ, ಅದಕ್ಕೆ ಇಷ್ಟೊಂದು ನೀರು ನೋಡು.
ನೋಡಿ, ಇದು ಸೋಮ್ಲಾಪುರ ಹೋಗುವಾಗ ಮಧ್ಯದಲ್ಲಿ ನಾರಾಯಣಪುರ ಊರು ಬರುತ್ತಾ. ನಾರಾಯಣಪುರ ದಾಟಿ ಹೋಗ್ಬೇಕಾದ್ರೆ ನಾರಾಯಣಪುರ ಡ್ಯಾಮ್, ಪ್ರಸಿದ್ಧವಾದ ನಾರಾಯಣಪುರ ಡ್ಯಾಮ್. ಒಂದಷ್ಟು ಗೇಟ್ಗಳನ್ನ ಓಪನ್ ಮಾಡಿದ್ದಾರೆ, ನೀರು ನೊರೆ ಹಾಲಿನ ತರ ಓಡಿ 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 ಬರ್ತಾ ಇದೆ.
ಎಲ್ಲ ಹೋಗ್ಬೇಕು ನಾವೀಗ?
ಅಲ್ಲ ಕಾಣ್ತಾ ಇದೆಯಲ್ಲ ಬೆಟ್ಟ, ಆ ಬೆಟ್ಟಕ್ಕೊಂದು ದಾರಿ. ಬಟ್ ಬೆಟ್ಟ ಏನು ಹತ್ತಂಗಿಲ್ಲ ಅದು, ಅದ್ರ ಕೆಳಗಡೆನೇ ಇದೆ ಸುತ್ತಮುತ್ತ ದೇವಸ್ಥಾನ.
ದೇವಸ್ಥಾನ.
ಅಂಬಾ ಭವಾನಿ ಅಥವಾ ದೇವಿ ದೇವಸ್ಥಾನ ಅಂತ ಕರೀತಾರೆ. ಅದು ಸಿದ್ಧಪರ್ವತ ಅಂತಾನೂ ಇದೆ. ಆಮೇಲೆ ಅಡವಿ ಸೋಮಲಾಪುರ ಅಂತ ಅದೊಂದು ಗ್ರಾಮ ಅದು. ಅಲ್ಲಿ ಇದು ರಾಯಚೂರು ಜಿಲ್ಲೆ ಸಿನ್ನೂರು ತಾಲೂಕು. ಒಳ್ಳೆ ಊಟ ಎಂಟ್ರೆನ್ಸ್ ಅಲ್ಲೇ. ಪ್ರಸಾದ ಇದೆಯಣ್ಣ? ಪ್ರಸಾದ ಮಾಡ್ಕೊಂಬರ್ ದೇವ್ರಿಗೆ ಬಂದು.
ಅಂತೂ ಇಂತೂ ಸಿದ್ಧ ಪರ್ವತಕ್ಕೆ ತಲುಪಿದ್ವಿ ಈಗ. ಎಲ್ಲ ಮೊದಲೇ ಬಂದಿದ್ದ ಟ್ರಿಪ್ಪು ಅಡ್ಗೆ ಎಲ್ಲ ಶುರು ಮಾಡ್ಕೊಂಡಿದೆ. ಇಲ್ಲಿ ಈ ಕಡೆ ದೇವಸ್ಥಾನ ಇರೋದು, ಈ ಕಡೆ ಇಲ್ಲಿ ದೇವಸ್ಥಾನ ಒಳಗೋದ್ರೆ ಆಮೇಲೆ ಇಲ್ಲಿ ಆಚಾರ ಮನೇನು ಇಲ್ಲೇ ಒಳಗಡೆ ಇರುತ್ತ. ಅವ್ರಿಗೆಲ್ಲ ಊಟಕ್ಕೆ ಹೇಳ್ತೀವಿ. ಬೆಳಗ್ಗೆ ಬಂದ ತಕ್ಷಣ ಅವ್ರಿಗೆ ಕುಂಕುಮ ಹಚ್ಚಿ ಊಟಕ್ಕೆ ಹೇಳಿ ಬಂದಿರ್ತಾರೆ ನಮ್ಮ ಅಕ್ಕ ಮತ್ತೆ ನಮ್ಮ ಅಪ್ಪ ಅಮ್ಮ ಎಲ್ಲ ಹೋಗಿ. ಇಲ್ಲಿ ನಮಗೊಂದು ಮನೆ ಕೊಡ್ತಾರೆ ಅವ್ರು ವರ್ಷ ವರ್ಷ ಬಂದಾಗ. ಈ ಮನೆ ಒಳಗಡೆ ನಾವು ಅಂದ್ರೆ ನಮ್ಮ ಐಟಮ್ ಸಾಮಾನುಗಳನ್ನೆಲ್ಲ ಇಟ್ಕೊಂಡು ಅಲ್ಲಿ ಅಡುಗೆ ಮಾಡೋಕ್ಕೂ ಜಾಗ ಇರ್ತದ. ಸೊ ಎಲ್ಲರೂ ಇಲ್ಲಿ ಅಡುಗೆ ಮಾಡಿ ಆಚಾರ್ಯಗಳಿಗೂ ಇಲ್ಲೇ ಬರ್ತಾರೆ, ಊಟ ಮಾಡಿಸ್ತೀವಿ ಅವ್ರಿಗೂ ಒಂದು ಊಟ ಮಾಡಿಸಿ ಆಮೇಲೆ ನಾವು ಎಲ್ಲ ಊಟ ಮಾಡಿ ಹೋಗ್ತೀವಿ. ಬನ್ನಿ ಒಂದ್ಸಲ ನೋಡೋಣ ಏನೇನು ನಡೀತಿದೆ ಅಂತ. ಇದು ಅವ್ರ ಸ್ಟೋರ್ ರೂಮ್ ಆಗಿರ್ತದೆ ಯಾವಾಗ್ಲೂ. ಈ ಇಲ್ಲಿ ಆಚಾರ್ಯವ್ರ ಸ್ಟೋರ್ ರೂಮ್ ಆಗಿರ್ತದೆ. ಸೊ ನಾವು ಬಂದಾಗ ನಮ್ಗೆ ಬಿಟ್ಕೊಡ್ತಾರೆ ಇವರು. ಇಲ್ಲೆಲ್ಲ ಅವರು ಅಡ್ಗೆ ಇಲ್ಲಿ ದೇವಸ್ಥಾನಕ್ಕೆ ಬೇಕಾದಂಥ ಸಾಮಾನುಗಳನ್ನೆಲ್ಲ ಇಟ್ಕೊಂಡಿರ್ತಾರೆ. ಸೊ ಬೆಳಗಿನ ಜಾವ ಎದ್ದು ಬಂದಿದ್ದಕ್ಕೆ ಎಲ್ಲರೂ ಒಂದಷ್ಟು ಜನ ಸುಸ್ತಾಗಿ ಮಲ್ಕೊಂಡಿದಾರ ನೋಡಿ. ಅಡಿಗೆ ನಡೀಲಿಕತ್ತದ ಇಲ್ಲಿ. ಪ್ರತಿ ಸರಿ ನಮ್ಮ ಅಕ್ಕಂದ್ರೆ ಅಡಿಗೆ ಮಾಡ್ತಿದ್ರು. ಈ ಸರಿ ಅವ್ರಿಗೆ ಒಂಚೂರು ರೆಸ್ಟ್ ಕೊಟ್ಟು ಅವ್ರು ಸೋಮಲಾಪುರದ ಬೆಟ್ಟ ನೋಡ್ಕೊಳ್ಳಿ ಅಂತ ಹೇಳಿ ಇವತ್ತು ನಮ್ಮ ನಮ್ಮ ರಿಲೇಷನ್ ಅಕ್ಕ ಅವ್ರು ಬಂದಿದಾರ, ಜ್ಯೋತಿ ಅಕ್ಕ ಅಂತ ಹೇಳಿ. ಏನೇನು ಆಯ್ತು ಅಕ್ಕ ಅಡ್ಗಿ? ಇದೇನಿದು? ಮುದ್ದಿ ಪಲ್ಯ. ಆ ಕಡೆದು ಹೋಳ್ಗಿಗೆ. ಇದು ಗೋಧಿ ಕುಟ್ಟಿ ಪಾಯಸ, ಅನ್ನ. ಸೊ ಎಲ್ಲಾನು ಬೋಗೋಣಿಲೇ ಮಾಡ್ಲಿಕತ್ತೀರಿ, ಕುಕ್ಕರ್ ಎಲ್ಲ ಸಾಕಾಗೋದಿಲ್ಲ, ಐಟಮ್ ಜಾಸ್ತಿ ಅಲ್ಲ. ಸೊ ಇದು ಹ್ಮ್ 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 ಅದು ಉಪ್ಪಿನಕಾಯಿನಾ? ಯಾವ ಉಪ್ಪಿನಕಾಯಿ ಇದು? ಸೌತೆಕಾಯಿದು ಉಪ್ಪಿನಕಾಯಿ, ದಿಢೀರ್ ಉಪ್ಪಿನಕಾಯಿ ಇದು. ಏನೇನು ಹಾಕಿದ್ದೀರಿ ಇದ್ರಾಗ?
ಸಾಸಿವೆ ಪುಡಿ, ಖಾರ ಪುಡಿ, ಉಪ್ಪು, ನಿಂಬೆಹಣ್ಣು ರಸ, ಸೌತೆಕಾಯಿ
ಹಾ, ಹ್ಮ್ ಸೊ ಸೌತೆಕಾಯಿ ಸ್ಟಾಕ್ ಮಿಕ್ಸ್ ಮಾಡಿರೋದು ದಿಢೀರ್ ಉಪ್ಪಿನಕಾಯಿ. ಇಲ್ಲಿ ಕೋಸಂಬರಿಗೆ ಸೌತೆಕಾಯಿ ಹೆಚ್ಚಿಟ್ಟಾರ. ಇದು ಚಟ್ನಿಗೆ ಹಸಿಮೆಣಸಿನ್ಕಾಯಿ, ಮಿರ್ಚಿ ಬಜ್ಜಿಗೆ. ಓಕೆ, ಉದ್ದ ಇರ್ತಾವಂತೇಳಿ ಎರಡೆರಡು ಮಾಡಿಟ್ಟಾರ. ಇದು ಖಾರೇಸ್ ಖಾರೇಸ್ಗೆ ಇದು. ಆಮೇಲೆ ನಿಂಬೆಹಣ್ಣು ಊಟಕ್ಕೆ ಅಂತ. ಇಲ್ಲಿ ಅವಲಕ್ಕಿ ತಿಂಡಿಗೆ ಅಂತ ಬೆಳಗ್ಗೆ ಬಂದವರು ತಿಂಡಿ ಮಾಡ್ಕೊಂಡು ತಿಂದಾರ. ಇನ್ನು ಉಳಿದಿರೋ ಅವಲಕ್ಕಿ ಇದು. ನಮ್ಮ ಅಪ್ಪ ಅವರು ಫುಲ್ ಬ್ಯುಸಿ ಇರ್ತಾರೆ ಇವತ್ತು.
ಆಮೇಲೆ ಜೋರಾದ ಚಪ್ಪಾಳದೊಂದಿಗೆ ಶುಭ ಹಾರೈಕೆಯನ್ನು ಹಾರೈಸಿ, ಕೊಡೋರಿದ್ರ ಬಡ ಬಡ ಇವತ್ತ ಕೊಡ್ರಿ, ನಾಳೆ ನೀವು ನಾವು ಇರುದಿಲ್ಲ, ನೀವು ಬರುದಿಲ್ಲ, ನೀವು ಬರುದಿಲ್ಲ, ನಾನು ಇರುದಿಲ್ಲ, ನಾವು ಕೊಡ್ತೀವಿ ಅಂದ್ರೆ ಇರುದಿಲ್ಲ. ಮತ್ತೆ ನಮ್ಮ ಅಡ್ರೆಸ್ ತಗೊಂಡು ಎಮೋ ಮಾಡೋದು, ನಾವು ಊರಾಗಿರ್ಲಿಕ್ಕೆ ಹೊಳ್ಳಿ ನಿಮ್ಗೆ ಬರೋದು, ಅದ್ಯಾಕೆ ಈಗ ಬೈ ಹ್ಯಾಂಡ್ ಕೊಟ್ಟು ಕಳಿಸ್ಬಿಡ್ರಲ್ಲ ಅಂತ ಹೇಳ್ತಾ ಮುಂದೆ ಪುರಾಣ ಕಡೆ ಸಾಗೋಣ.
ಹಿಂಗ್ ಮೇಲ್ ಹೋಗ್ತಾ ಇದ್ರ ಬೆಟ್ಟ ಸಿಗುತ್ತಾ. ಕಲ್ಲು ಬಂಡೆಗಳು, ಕಲ್ಲು ಬಂಡೆಗಳು. ಈಗ ಬರೇ ಮಠ ಮಠ ಮಧ್ಯಾಹ್ನ ಅಂತಾರಲ್ಲ ಹಂಗ ಒಂದ್ ಗಂಟೆ ಟೈಮು, ಕಾಲೆಲ್ಲ ಸುಡ್ತಿರ್ತಾವ. ನೋಡ್ಕೊಂಡು ಬರೋಣ ಬರ್ರಿ. ಇರ್ರಿ. ಹ್ಮ್ ಇಲ್ಲಿ ಭಕ್ತಾದಿಗಳು ಬಂದವರು ಒಂದೊಂದ್ ಜಾಗ ಹಿಡ್ಕೊಂಡ್ ಜಾಗ ಹಿಡ್ಕೊಂಡು ತಾವು ಅಡಿಗೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಹೋಗ್ತಿರ್ತಾರ. ಸೊ ಆ ತರದ ಒಂದು ಗುಂಪು ಇಲ್ಲಿ, ಮಾತಾಡ್ಸೋಣ ಬನ್ನಿ. ಯಾವ ಊರಿಂದ ಬಂದಿರಮ್ಮ? ಸಿಂಧನೂರ್. ಎಷ್ಟು ವರ್ಷದಿಂದ ಬರ್ತಿದ್ದೀರಿ? ಏನ್ ಮಾಡ್ಲಿಕತ್ತೀರಿ ಇಲ್ಲಿ?
ಇಲ್ಲೇ ಅಮ್ಮನ ಸೇವೆ ಮಾಡಿ ಮಾಡ್ತಾ ಇದ್ದಾರೆ. ಕಲ್ಕಂಬ ಮಮ್ಮಿ, ಕಲ್ಕಂಬ.
ಯಾವ ಊರು? ಹಾ ಹಾ, ಕಲ್ಕಂಬ. ಎಲ್ಲಿ ಬರ್ತದ ಅದು?
ಕುರ್ಗೋಡ್ ಬಳ್ಳಾರಿ ಸೈಡ್, ಕುರ್ಗೋಡ್ ಕುರ್ಗೋಡ್ ತಕ. ಹ್ಮ್ ನಿನ್ನೆ.
ಯಾವಾಗ ಬಂದಿರಿ? ನಿನ್ನೆ ಬಂದಿರಿ.
ಹ್ಮ್ ಹ್ಮ್
ಒಂದಿನ ಇಲ್ಲೇ ಇರ್ತೀರಿ. ಎಲ್ಲಿ ಮಲ್ಕೊಳ್ಳೋದೆಲ್ಲ ಎಲ್ಲಿ?
ಮಠ ಐತಮ್ಮ, ಮಠ ಅಲ್ಲಿ.
ಏನೇನ್ ಮಾಡ್ತೀರಿ ಅಡ್ಗಿ?
ಕರಿಗಡುಬು, ಅನ್ನ, ಸಾರು, ಬದನೆಕಾಯಿ ಇದಿಟ್ಟು ನೋಡಮ್ಮ.
ಹಾ ಹಾ ಹಾ. ಸೊ ಇದನ್ ಮಾಡಿ ನೈವೇದ್ಯ ಎಲ್ಲಿ ತಗೊಂಡ್ ಹೋಗ್ತೀರಿ?
ಅಮ್ಮನ ಗುಡಿಗೆ.
ಅಮ್ಮನ ಗುಡಿಗೆ.
ಹ್ಮ್ ಅಮ್ಮನ ಗುಡಿಗೆ ಇಲ್ಲಿ ಅಲ್ಲಿ ಚಿದಾನಂದ ತಾತಗ ಓಸ್ ಮಂದಿಗೆ ಒಯ್ತು.
ಹ್ಮ್. ಎಷ್ಟು ವರ್ಷದಿಂದ ಬರ್ಲಿಕತ್ತೀರಿ?
ಇಲ್ಲೇ ನಾವು ವರ್ಷ ಬರ್ತೀವಿ, ಇವ್ರು ಯಾವತ್ತು ಇಲ್ಲೇ ವಾಸ.
ನಾವು ಒಂದ್ ಇಪ್ಪತ್ತೈದು ವರ್ಷ ಆಯ್ತು.
ಹ್ಮ್, ಇಲ್ಲೇ ವಾಸ,
ಯಾಕಿಲ್ಲಿ?
ನಮ್ಮ ಮನೆಯವರು ಇಲ್ಲೇ ಅಮ್ಮನ ಫಸ್ಟಿಗೆ ಹೋಮ್ ಗಾರ್ಡ್ಸ್
ಇಲ್ಲೇ ಅಮ್ಮನ ಸೇವೆ ಮಾಡ್ಕೊಂತ ಇದ್ದಾನೆ. ಹ್ಮ್
ಮನೆಯವರು ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ತಾರೆ, ಪೊಲೀಸ್ ಇಲಾಖೆದಲ್ಲಿ.
ಹಾ,
ಅದು ಈಗ ರಿಟೈರ್ಡ್ ಆದ್ಮ್ಯಾಗ ಅಮ್ಮನ ಹತ್ರನೇ ಉಳ್ಕೊಂಡ್ಬಿಟ್ಟಿದ್ದಾರೆ.
ಇದೇ ಇದೇ ಅಮ್ಮ ಸಿದ್ಧ ಪರ್ವತದಲ್ಲೇ.
ಸಿದ್ಧ ಪರ್ವತದಲ್ಲಿ ಉಳ್ಕೊಂಡು ಏನೋ ಅವ್ರಿಗೆ ಅಮ್ಮನಂದ್ರೆ ಬಿಟ್ಕೊಡಕ್ ಆಗಲ್ಲ ಅಂತ.
ಯಾಕೆ?
ಅವ್ರು ಚಿಕ್ಕವನಿಂದ ಅಮ್ಮನಲ್ಲೇ ನೆನ್ಕೊಂಡ್ ಬಂದಿದ್ರು. ಅವ್ರ ಮನೆಯಲ್ಲೇ ತಂದೆ ತಾಯಿಯವ್ರನ್ನು ಅಮ್ಮನ್ನೇ ನೆನ್ತಿದ್ರು. ಅವ್ರ ತಂದೆ ತಾಯಿ ಹೋದ್ಮ್ಯಾಗ ಮಗಗೆ ಬಂದ್ರು, ಗುರುಬೋಧನ ತಗೊಂಡಿದ್ದಾರೆ.
ಹಾ ಹಾ.
ಇಲ್ಲೇ ಸೇವೆ ಮಾಡ್ಕೊಂತ ಇಲ್ಲೇ ಇದ್ದಾರೆ. ತಾವು ಸ ನಾವು ಹಂಗೆ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ಶುಕ್ರವಾರ ಮಂಗಳವಾರ ಬರ್ತೇವೆ.
ಮತ್ ನೀವು?
ಅವ್ರು ಅವ್ರಿಗೆ ಭಕ್ತಾದಿಗಳು ಬರ್ತಾನೆ ಇರ್ತಾರ, ಹೋಗ್ತಾನೆ ಇರ್ತಾರ.
ಹ್ಮ್
ಹಂಗಾಗಿ ನಾವು ಇಲ್ಲಿ ಇರಕ್ಕಾಗಲ್ಲ. ಗಂಡ್ ಮಕ್ಳು ಇರ್ತಾರ, ಹೆಣ್ಮಕ್ಳಿಗೆ ಅವಕಾಶ ಚೆನ್ನಾಗಿರಲ್ಲ ಅಂತ ಏ ಎಲ್ಲ ಯಾರವ್ರ ಜವಾಬ್ದಾರಿ ಎಲ್ಲರಿಗೂ ಒಪ್ಸಿ ತಾವ್ ಇಲ್ಲಿ ಉಳ್ಕೊಂಡು ಮುಗ್ದು.
ಹ್ಮ್ ಹ್ಮ್. ಮತ್ತ ಸಂಸಾರ, ಕುಟುಂಬ, ಮತ್ತೆ ಜವಾಬ್ದಾರಿ ಎಲ್ಲಾ ಜವಾಬ್ದಾರಿನ ಮುಗಿಸಿ ಇಲ್ಲಿ ಬಂದಾರ ಅವರು.
ಹ್ಮ್ ಎಲ್ಲ ಮಕ್ಳಿಗೂ ಎಲ್ಲರಿಗೂ ಮದುವೆ.
ನಿಮಗ್ ಬೇಜಾರಾಗಿಲ್ವಾ ಗಂಡ ಇಲ್ಲಿ ಬಂದಿದ್ದಕ್ಕೆ?
ಏ, ನಾವ್ ಬರ್ತಾ ಇರ್ತೀವಲ್ರಿ, ಅವರು ಬರ್ತೀವ್ರಿ, ಬರ್ಲಿಕ್ಕಂತ ಹೋಗ್ಕೊಂತಾನೆ ಇರ್ತೀವಿ.
ಬರ್ತಿರ್ತೀರಿ. ಹ್ಮ್ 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 ಹ್ಮ್. ಹ್ಮ್ ಏನ್ ದೇವಿ ಪುರಾಣ ಎಲ್ಲ ಓದ್ತೀರಾ?
ಹ್ಮ್, ನಾವು ನಮ್ಮ ಮನೆಯವ್ರು ಓದ್ತಾರೆ.
ಹ್ಮ್ ಹ್ಮ್ ಹ್ಮ್.
ದೇವಿ ಗವಿಯಲ್ಲಿ ದೇವಿ ಇದೇ ನೋಡಿ.
ಎಲ್ಲಿದ್ದಾರೆ ನೋಡ್ಬೋದಾ?
ಒಯ್ ಹ್ಮ್ ಬಾ.
ಇಲ್ಲಿ.
ಎಲ್ಲ ಮಂದಿ ಇದಾರೆ ನೋಡ್ರಿ. ಈಗ ಪುರಾಣ ನಡೀತಾನೆ ಇದೆ ಈಗ.
ಹೌದಾ? ಹ್ಮ್ ಹ್ಮ್ ಹ್ಮ್
ಇದು ಲಾಸ್ಟ್ ದಿನ. ನಾವು ಈಗ ಬಂದು ಹನ್ನೊಂದ್ ದಿನ ಆಯ್ತ್ರಿ ಇಲ್ಲಿ ಬಂದು.
ನೀವು ಹ್ಮ್
ನಾವು ನಮ್ಮ ಮನೆಯವ್ರು ಇಲ್ಲೇ ಇರ್ತಾರ, ನಾವೇನ್ ಅಮಾವಾಸ್ಯೆ ಬರ್ತೀವಿ. ಈಗ ಅಮ್ಮನ ಇದಕ್ಕ ಬನ್ನಿ ಗಿಡದ ಸಲುವಾಗಿ ಇಲ್ಲೇ ಈಗ ಉಳ್ಕೊಂಡಿವಿ.
ಹ್ಮ್ ಹ್ಮ್
ಮೊನ್ನೆ ಮುಗೀತು, ನಿನ್ನೆಗೆ ಮುಗೀತು ಇದು ಬನ್ನಿ ಇದು ನಮ್ಗೆ.
ಹ್ಮ್
ಇವತ್ತು ಅಮ್ಮನ ಸೇವೆ ಮುಗಿಸ್ಕೊಂಡು ನಾಳೆ ನಾಡ್ದು ಹೋಗ್ಬಿಡೋದು.
ಯಾಕಿಷ್ಟು ಫೇಮಸ್ ರೀ ಇದು? ದಸರಾದಾಗ ಎಲ್ಲಾ ಬರ್ತಾರಲ್ಲ, ಯಾಕ?
ಇದು ಚಿದಾನಂದ ಸ್ವಾಮಿದ ಪವಾಡ ರೀ ಇದು.
ಏನ್ ಪೌಡ್ ಆಗಿತ್ರಿ?
ಏನ್ ಪವಾಡ ಅದು? ಚಿದಾನಂದ ಸ್ವಾಮಿ ಅವ್ರಿಗೆ ಮುನ್ನೂರು ವರ್ಷ ಆಯುಷ್ಯ ಇತ್ತಂತೆ.
ಮುನ್ನೂರು ವರ್ಷ?
ಅವ್ರಿಗೆ ಮುನ್ನೂರು ವರ್ಷ ಆದ್ರೂ ಮರಣ ಬಂದಿಲ್ಲಂತ್ರಿ ಚಿದಾನಂದ ಸ್ವಾಮಿಗೆ.
ಹ್ಮ್
ಮರಣ ಬರ್ಲ ಸಲುವಾಗಿ ತಾಯಿ ನೆನ್ಕಂಡಂತೆ, ನನಗೆ ನೀನ್ ಕಾಣ್ಬೇಕು ಕಾಣ್ಬೇಕು ಅಂತ ಅಂಬಾದೇವಿನ ನೆನ್ದಂತೆ.
ಹ್ಮ್
ಅಂಬಾದೇವಿ ಕಾಣ್ಲಿಲ್ಲಂತೆ. ಹಂಗ ನನ್ ಜೀವನ ಸಾಕಮ್ಮ ಅಂತಂದು ಇದೇ ಗುಡ್ಡದ ಮೇಲಿದ್ದ ಆರಿದಾರ.
ಹ್ಮ್ ಹಾ, ಸೊ ಇಲ್ಲೇ ಇದೆ ಗುಡ್ಡ.
ಮ್ಯಾ ಹಾ ಇದೇರಾಗೆ ಪ್ರತ್ಯಕ್ಷ ಆಗಿ ಈ ಶ್ರೀಶೈಲದಲ್ಲಿ ಭ್ರಮರಾಂಬೆ ಆಕೆ ಅಂಬಾದೇವಿಯಾಗಿ ನೆಲೆಸ್ಯಾಳ. ಅಲ್ಲಲ್ಲಿ ಆರಿದಾಗ ಭ್ರಮರಾಂಬೆ ಇಲ್ಲಿ ಬಂದು ಅಂಬಾದೇವಿ ಹಿಂಗ್ ಗುಡಿ ಒಡ್ಡಿದ್ರೆ ಇದ್ರಲ್ಲಿ ಮತ್ತೆ ಮಗಾಗಿ ಜನಿಸಿದ್ದಾನೆ ಚಿದಾನಂದ ಅವರು.
ಚಿದಾನಂದ್ರವ್ರು ಆ ಜಂಪ್ ಮಾಡ್ಬಿಟ್ರು,
ಮಾಡ್ಬಿಟ್ರು. ಮತ್ತೆ ಆಯಮ್ ನನ್ನ ಶಿಷ್ಯನ ಬಾಳ ಇದ್ರಾಗ ಇದಾನಂತಂದ್ರೆ ಶ್ರೀಶೈಲದ ಇಲ್ಲಿ ಬಂದ್ಬಿಟ್ಟ ಭ್ರಮರ.
ಉಡಿ ಒಡ್ಡು ಹಿಡ್ಕೊಂಡ್ರು.
ಹ್ಮ್ ಗುಡಿಯಲ್ಲಿ ಮತ್ತೆ ಮಗಾಗಿ ಜನಿಸಿದಂತೆ, ಪುನರ್ಜನ್ಮ ಪಡೆದಂತೆ ಚಿದಾನಂದ.
ಹ್ಮ್ ಹ್ಮ್ ಹ್ಮ್
ಪಡೆದ್ಮ್ಯಾಗ ಮತ್ತೆ ಆ ತಾಯಿ ಅಂಬಾದೇವಿ ಮತ್ತೆ ಆತನ ಪೋಷಣೆ ಮಾಡಿ ಎಲ್ಲ ಮತ್ತೆ ದೊಡ್ಡತನ ಮಾಡಿದ್ಮ್ಯಾಗ ಅವಾಗ ಚಿದಾನಂದಗ ಖುಷಿ ಆಯ್ತಂತ. ಅವಾಗ ಅಮ್ಮನ ಗ್ರಂಥ ದೇವಿ ಪುರಾಣ ಬರ್ದ್ನಂತೆ ಚಿದಾನಂದ ಸ್ವಾಮಿಯರ ಅಮ್ಮನ ಗ್ರಂಥ ಬರ್ದಿರೋದು ಇದೇ ಮೂಲ ಇಲ್ಲೇ ಇದ್ರಲ್ಲೇ ಎಲ್ಲ.
ಹ್ಮ್ ಹ್ಮ್ ಘಟನೆ ನಡೆದಿದ್ದು ಇಲ್ಲೇ. ನಿಮ್ಮ ಹೆಸರು?
ಶಾಂತಮ್ಮ.
ಊರ್ ಮೇಡಮ್ ನಿಮ್ದು?
ನಮ್ದು ಸಿಂಧನೂರು.
ಸಿಂಧನೂರಮ್ಮ. ಗಂಡನ ಮನೆ ಅವರು.
ಗಂಡನ ಮನೆ ಸಿಂಧನೂರು, ತವ್ರ ಮನೆ ಸಿರುಗುಪ್ಪ.
ಓಕೆ, ನಮಸ್ಕಾರ. ಇದು ಇದು ಒಂದು ಗುಹೆ ಒಳಗಡೆ ಇರುವಂತ ದೇವಸ್ಥಾನ. ಸೊ ಮೂಲ ದೇವಸ್ಥಾನ ಅಲ್ಲಿದ್ರು ಕೂಡ ಇಲ್ಲಿ ಸುಮಾರು ದೇವಸ್ಥಾನಗಳಿದಾವೆ ಗುಹೆ ಒಳಗಡೆ. ಅಲ್ಲಿ ಕೂತ್ಕೊಂಡು ಸಾಧು ಸಂತರು ಸಿದ್ಧಿಗಳನ್ನ ಮಾಡ್ಕೋತಿರ್ತಾರೆ, ಪುರಾಣ ಓದ್ತಿರ್ತಾರೆ. ಸೊ ನೋಡೋಣ ಬನ್ನಿ ಇಲ್ಲಿ. ನಮಸ್ಕಾರಮ್ಮ, ಏನ್ ಮಾಡ್ಲಿಕತ್ತೀರಿ ಇಲ್ಲಿ?
ನಮಸ್ಕಾರ. ಇಲ್ಲಿ ದೀಕ್ಷಾ ತಗೊಂಡಾರ್ರಿ ಇಬ್ರು ಗಂಡ ಹೆಂಡತಿ ಮುನ ಮೈಸೂರಾರ್ರಿ.
ಹಾ,
ಅವ್ರನ್ನ ಬರ್ಮಾಡಕ್ ಇವು ಹೂ ಗುಂಚಿ ಹಾಕೋತ ಅವ್ರನ್ನ ಒಳಗ ಬರ್ಮಾಡ್ತೀವಿ.
ದೀಕ್ಷೆ ಅಂದ್ರೆ ಏನ್ ದೀಕ್ಷೆ ತಗೊಂಡಿದ್ರು?
ದೀಕ್ಷೆ ಅಂದ್ರ ದೇವಿ ಪುರಾಣ ಓದ್ತಾರಲ್ರಿ, ಅದ ದೇವಿ ಪುರಾಣ ದೀಕ್ಷಾ ತಗೊಂಡಿಂದ ದೇವಿ ಪುರಾಣ ಓದಾಕ್ ಬರ್ತದ.
ಹ್ಮ್ ಸೊ ದೀಕ್ಷೆ ತಗೊಳಕ್ ಮುಂಚೆ ಓದಕ್ಕಾಗಲ್ಲ?
ಅಯ್ಯ ಓದ್ಬಾರ್ದ್ರಿ ಅದು, ಅದು ನಾವು ಮೋಕ್ಷ ಒಂದಂದ.
ಹಾ ಹಾ ಹ್ಮ್
ಓದಬಹುದು.
ಆದ್ರ ದೀಕ್ಷಾ ತಗೊಂಡ್ರ ಚಲೋ.
ಅದನ್ನ ನಾವು ಪ- ಪೂರ್ತಿ ಪರಿಪೂರ್ಣ ಆಗ್ಬೇಕಂದ್ರ ದೀಕ್ಷೆ ತಗೊಂಡು ಒಂದು ಗುರು ಮುಖಾಂತರ ನಾವು ಅದನ್ನ ಸಿದ್ಧಿ ಮಾಡ್ಕೊಳ್ಳೋದಕ್ಕಾಗಿ ಗುರು ಬೇಕು.
ಹ್ಮ್ ಸೊ ಹ್ಮ್
ಗುರು ಇಲ್ದ ಯಾವ್ದು ಕೆಲಸ ಆಗಲ್ಲ. ಗುರು ಇದ್ರನ ಅದಕ್ಕೊಂದ್ ಸಿದ್ಧಿ, ಒಂದ್ ಸಾಮರ್ಥ್ಯ, ಏನಾದ್ರೂ ನಾವು ಕಲಿದಕ್ಕ, ಏನೋ ಆಸೆ ಈಡೇರ್ಸ್ಕೊಳ್ಳೋದಕ್ಕ, ಆ ದೇವಿನ ಅರ್ಪಣೆ ಮಾಡ್ಕೊಳ್ಳೋದಕ್ಕ, ಅಥವಾ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಾದ್ರೆ ಗುರು ಗುರುಗಳು ಕೊಡ್ತಾರೆ.
ಹ್ಮ್ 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 ಯಾರು ದೀಕ್ಷೆ ಯಾರು ಕೊಡ್ತಾರ್ರಿ ಇಲ್ಲಿ?
ಗುರುಗಳ ಕೊಡ್ತಾರ್ರಿ.
ಇಲ್ಲಿ ಗುರುಗಳಿದ್ದಾರ?
ಇಲ್ಲಿ ಇದ್ದವ್ರ ಇಲ್ಲಿ ಇದ್ದವ್ರ ಗುರುಗಳ ಕೊಡ್ತಾರ್ರಿ.
ಹಾ ಹಾ.
ಆ ದೀಕ್ಷಾ ತಗೊಂಡಿಂದ ಓದಿದ್ರ ನಾವ್ ಮೋಕ್ಷ ಹೊಂದಿತೀವಿ ಅಂತ.
ನಿಮ್ದು ಯಾವ ಊರಮ್ಮ?
ಗುಳೇದ ಗುಡ್ಡ.
ಗುಳೇದ ಗುಡ್ಡ. ಮೈಸೂರಿಂದ ಬಂದವರು ನಿಮ್ ಸಂಬಂಧಿಕರ?
ಹಾ, ಇಲ್ಲ ಇಲ್ಲ, ಅವರು ಬಂದಂತವ್ರ ಭಕ್ತರ್ರಿ, ನಾವು ಭಕ್ತರ.
ಇಲ್ಲ ಇಲ್ಲ, ಅವರಿಗೆ ಆಗಿ ನಾವು ಸೇವಾ
ಹಾ ಹಾ ಹಾ
ಬಂದು ಇಲ್ಲಿ ಬಂದು ಪ್ರಸಾದ ಮಾಡ್ತೀವಿ, ಹೋಳಿಗೆ ಕಡುಬು ಹಿಂಗ್ ಮಾಡಿ ಬಂದ್ ಭಕ್ತರಿಗೆಲ್ಲ ಊಟ ಮಾಡಿಸ್ತೀವಿ.
ಹಾ ಹಾ.
ದೇವಿ ದರ್ಶನ ಆಶೀರ್ವಾದ ಆಗತ್ತೆ, ಆಶೀರ್ವಾದ ಮಾಡಿಸ್ಕೊಂಡು.
ಸೊ ಇಲ್ಲಿ ಮತ್ತೆ ನೀವು ಅವ್ರನ್ನ welcome ಮಾಡ್ಕೊಳಕ್ ನಿಂತಿರಲ್ಲ?
ಹಾ, ಅವ್ರ ಗುರುಗಳು ಹೇಳ್ಯಾರ, ಇಲ್ಲಿ ಮೈಸೂರಾರ ಇಬ್ರು ಗಂಡ ಹೆಂಡತಿ ದಂಪತಿಗಳ ದೀಕ್ಷಾ ತಗೊಂಡಾರ್ರಿ.
ಹಾ ಹಾ
ದೇವಿ ಬುಕ್ಕ ತಲೆ ಮೇಲೆ
ಹಾ.
ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹರ್ಸೋದಕ್ಕೋಸ್ಕರ ನಿಂತ
ಹೊರಿಸಿದ್ರೆ ಒಳ್ಳೇದಾಗ್ಲಿ ಅಂತ ಹೇಳಿ ಇಲ್ಲಿ ಅದಾರ್ರಿ
ಎಲ್ಲಿದ್ದಾರ ಅವ್ರು? ಯಾವಾಗ ಬರ್ತಾರ?
ಬರ್ತಾರೆ.
ಇವ್ರ
ಒಳಗಡೆ ಇದ್ದಾರ?
ಹಾ,
ಸರಿ, ಆಗ್ಲಿ, ಬರ್ತೀವಿ.
ಬರ್ತಾರೆ. ದೇವಿ ಅಜ್ಜವ್ರು ಇಲ್ಲೇ ಅದಾರ.
ಇವ್ರ ಅಜ್ಜಾರ್ರಿ.
ದೀಕ್ಷೆ ಕೊಡೋರು.
ಹ್ಞೂ.
ಓಕೆ, ದೀಕ್ಷೆ ಕೊಟ್ಟಾಯ್ತಾ ಅವ್ರೀಗ?
ಹಾ, ಬುಕ್ಕ ಒಳಗ ಆತ್ರಿ. ಈಗ ದೇವಿ ಬುಕ್ಕ ತಲೆ ಮೇಲೆ ಹೊರಿಸಿ ಇನ್ನು ಪ್ರಾರಂಭ ಮಾಡ್ಬೋದು ಅವ್ರು.
ಹ್ಮ್. ನಮಸ್ಕಾರ, ನಿಮ್ಮ ಹೆಸರು?
ಚೈತ್ರ.
ಚೈತ್ರ. ಯಾವ ಊರು ಮೇಡಮ್?
ನಾವು ಮೈಸೂರಿಂದ ಬಂದಿರೋದು.
ಮೈಸೂರಿಂದ ಇಲ್ಲಿ ಹೆಂಗೆ ಸಿಂಧನೂರ್ಗೆ?
ನಾವು ಹಿಂಗೆ ನಮ್ಗೆ ಅಂಬಾಮಠ ತಾತ ಪರಿಚಯ ಆಗಿದ್ರು.
ಹಾ,
ಆಮೇಲೆ ದೀಕ್ಷೆ ತಗೋಬೇಕಿತ್ತು ನಮ್ಮ ಮನೆಯವರು.
ಏನ್ ದೀಕ್ಷೆ ಮೇಡಮ್?
ದೀಕ್ಷೆ ಅಂದ್ರೆ ನಮ್ಮ ಮಾವನಿಂದ ನಮ್ಮ ಮನೆಯವ್ರಿಗೆ ಉಪದೇಶ ಮಾಡೋದು,
ಹ್ಮ್
ಗುರು ಉಪದೇಶ ಕೊಡ್ಬೇಕಿತ್ತು.
ಹ್ಮ್ ಹ್ಮ್
ಅಂದ್ರೆ ಅವರು ಮುಂಚೆ ಒಂದ್ಸರಿ ಇದಾಗಿತ್ತು. ಆಮೇಲೆ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಆರಾಮ್ ಅಂತ ಅನ್ಸ್ತು ನಮ್ಗೆ.
ಹ್ಮ್
ಆಮೇಲೆ ಇಲ್ಲಿ ತಾತನು ಹೇಳಿದ್ರು, ಅಯ್ಯೋ ನವರಾತ್ರಿ ಮೊದಲನೇ ದಿನನೇ ಬರ್ಬೇಕಿತ್ತು. ಅಂದ್ರೆ ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಅದರಿಂದ ಬರ್ಲಿಕ್ಕೆ ಆಗ್ಲಿಲ್ಲ ನಾವು.
ಹ್ಮ್ ಹ್ಮ್.
ಈಗ ವಿಜಯದಶಮಿ ದಿನ ಬಂದು ಇದ್ ಮಾಡಿದ್ರೆ ಒಳ್ಳೇದು ಅಂತ ಹೇಳಿದ್ರು. ಆ ಇವರೇ ನಮ್ಮ ಮನೆಯವರು.
ಏನ್ ದೀಕ್ಷೆ
ಅವರೇ ಈಗ ನಮ್ಮ ಮಾವನಿಂದಾನೇ ಇದ್ ಮಾಡಿಸ್ತಾ ಇರೋದು.
ದೀಕ್ಷೆ ತಗೊಂಡು ಏನ್ ಮಾಡ್ತಾರೆ ಮೇಡಮ್ ನೆಕ್ಸ್ಟ್?
ದೀಕ್ಷೆ ಅಂದ್ರೆ ಉಪದೇಶ, ಗುರುಮಂತ್ರ ತಗೊಂಡು ಅದನ್ನ ಮನ್ಸ್ನಲ್ಲೇ ಇದ್ ಮಾಡ್ತಾರೆ.
ಓ, ಆಧ್ಯಾತ್ಮಿಕವಾಗಿ.
ಹಾ, ಅಂದ್ರೆ ಇಲ್ಲಿ ಸಂಸಾರದಲ್ಲಿ ಇದನ್ನು ಕೂಡ ಅದು ತಂದೆ ಮುಖಾಂತರ ತಗೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳಿದ್ರು, ಅದಕ್ಕೋಸ್ಕರ ಅದು.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ತಂದೆ ಇದ್ದಾರಾ?
ಹಾ, ಇದಾರೆ, ಒಳಗಡೆ ಇದಾರೆ.
ಅವ್ರ ತಂದೆಯವರು ಇದ್ದಾರೆ, ಇಲ್ಲೇ ಇರ್ತಾರವ?
ಹಾ ಹಾ, ಇಲ್ಲ ಇಲ್ಲ, ಈಗ ಈ ಕಾರ್ಯಕ್ರಮ ಇದಕ್ಕೆ ಅಂತಾನೆ ನಾವು ಬಂದ್ವಿ, ಮೈಸೂರಿಂದ ಇಲ್ಲಿ ಬಂದಿದ್ದು.
ಹೋ ಹೋ ಹೋ. ಇರ್ಲಿ.
ಇದು ಚಿದಾನಂದ ಅವತಾರ ಅವಧೂತರ ಸಿದ್ಧ ಪರ್ವತ ಸ್ಥಳ ಅಲ್ಲ, ಎಲ್ಲ ದೇವಿ ಪಾರಾಯಣ ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಮಾವನವ್ರಿಗೂ ಇಲ್ಲಿಗೂ ಹೆಂಗ್ ಲಿಂಕ್ ಮೇಡಮ್? ಅಂದ್ರೆ ಮೈಸೂರಿಂದ ಇಲ್ಲಿಗೆ ದೂರ ಅಲ್ಲ?
ಆ ಮಾವನವ್ರಿಗೆ ಅಂದ್ರೆ ನಮ್ಮ ಮನೆಯವರಿಂದಾನೇ ಪರಿಚಯ ಆಗಿದ್ದು.
ಓ.
ಅಂದ್ರೆ ನಮ್ಗೆ ಅಂಬಾಮಠ ತಾತ ಅವರು ಕೂಡ ಬಂದಿದ್ದಾರೆ ಮೈಸೂರಿಗೆ ಒಂದ್ ಎರಡ್ ಮೂರ್ ಸರಿ. ಅವರಿಂದ ನಮ್ಮ ಮಾವ ಪರಿಚಯ ಆಗಿದ್ದಾರೆ.
ಹ್ಮ್ ಹ್ಮ್
ನೋಡ್ಬಿಟ್ಟು ಅವರೇ ಹೇಳಿದ್ರು, ನಿಮ್ ತಂದೆಯಿಂದ ನಿಮ್ಗೆ ಉಪದೇಶ ಸಿಗತ್ತೆ, ಒಳ್ಳೇದಾಗತ್ತೆ ನಿಮ್ಗೆ ಅಂತ ಹೇಳಿದ್ರು. ಸೊ ಅದು ಇವತ್ತಿನ ದಿನ ಆಗತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಮ್ಮನೆಯವ್ರಿಗೆ ಮೊದಲನೇ ದಿನನೇ ಬರಕ್ ಹೇಳಿದ್ರು.
ಎಷ್ಟು ವರ್ಷದಿಂದ ಪರಿಚಯ ನಿಮ್ಗೆ ಮಠಕ್ಕೆ?
ನಮ್ಗೆ ಸುಮಾರು ಈಗ ಒಂದೂವರೆ ವರ್ಷದಿಂದ. ಬಟ್ ಅಂಬಾಮಠ ಚಿದಾನಂದ ಅವಧೂತರದ್ದು ಪಾರಾಯಣ ಮಾಡ್ತಾನೆ ಇದ್ವಿ, ಈ ಸ್ಥಳಕ್ಕೆ ಭೇಟಿ ನೀಡಿರ್ಲಿಲ್ಲ ನಾವು.
ಹ್ಮ್ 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 ಹ್ಮ್
ಈಗ ಮಾಡಾದ್ಮೇಲೆ ಇದು ಈಗ ನಾವ್ ಆಗ್ಲೇ ಮೂರನೇ ಸರಿ ಭೇಟಿ ನೀಡ್ತಾ ಇರೋದು.
ಓಹೋ, ಅದಾಗ ನೋಡೋಣ. ನೋಡಿ, ಇದು ಕಟ್ಟಿರೋದಲ್ಲ ಅಲ್ಲ ಸರ್, ಇದು
ಇದು ಕಟ್ಟಿದ್ರಿದೆ.
ಇದು ಮೇಲೇದ್ ಮಾತ್ರ, ಇದೆಲ್ಲ ಗೋಡೆ. ಇದು ಇದು ಹಾ ಹಾ ಕಲ್ಲದು.
ಇದೆಲ್ಲ ಗೋಡೆ ಇದೆ. ಇದು ಗೋಡೆ, ಇದು ಕಲ್ಲು, ಬಂಡೆ.
ಓಹೋ ಹೋ, ಬೆಟ್ಟದ ಕಲ್ಲು.
ಹಾ, ಮುಂದೆ ಅದಷ್ಟು ಬೆಟ್ಟದ ಕಲ್ಲು ಇದು.
ಹ್ಮ್ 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 ಇದೆಲ್ಲ ಬೆಟ್ಟದ ಕಲ್ಲು.
ಹಾ,
ಅಬ್ಬಾ, ನೋಡಿ ಅದೆಲ್ಲ ಕಲ್ಲಿನ ಬಂಡೆದೆ ಕಲ್ಲದು.
ಬಂಡೆದು
ಇದ್ಯಾವುದು ಮನುಷ್ಯ ನಿರ್ಮಿತ ಗೋಡೆ ಅಲ್ಲ.
ಆ ಯಜಮಾನ ಕರ್ರಿ, ಆ ಮುತ್ತನ್ ಕರ್ರಿ.
ಆ ಕಡೆ ಹೋಗ್ತೀವಿ ಒಂದ್ ನಿಮಿಷ.
ಬರ್ರಿ ಅವ್ರು.
ನಿಧಾನಕ್ಕೆ ದೇವಿ ಮಂಗಳ ಹಾಡು.
ಆರುತಿ ಬೆಳಗಿದಳು ಪಾರ್ವತಾದೇವಿ, ಆರುತಿ ಬೆಳಗಿದಳು, ಆರುತಿ ಬೆಳಗಿದಳು ಬಾಳ ಚಲೋಚನೆಗೆ, ಆರುತಿ ಬೆಳಗಿದಳು ಬಾಳ ಚಲೋಚನೆಗೆ, ಬಾಳ ಚ ಶಿವಯನಿಗೆ ಪತಿಯಾಗಬೇಕೆಂದು ಆರುತಿ ಬೆಳಗಿದಳು ಪಾರ್ವತಾದೇವಿ, ಆರುತಿ ಬೆಳಗಿದಳು. ಆಲದ ಎಲಿ ಮೇಲೆ ಲೋಲ ನಾಡುತ್ತ ಬರುವ, ಆಲದ ಎಲಿ ಮೇಲೆ ಲೋಲ ನಾಡುತ್ತ ಬರುವ, ತುಂಬಿದ ಶಿವಯನಿಗೆ ಪತಿಯಾಗಬೇಕೆಂದು ಆರುತಿ ಬೆಳಗಿದಳು ಪಾರ್ವತಾದೇವಿ, ಆರುತಿ ಬೆಳಗಿದಳು. ಕೈಯಲ್ಲಿ ತ್ರಿಶೂಲ ಕೊರಳೋಳು ರೋಮವ, ಕೈಯಲ್ಲಿ ತ್ರಿಶೂಲ ಕೊರಳೋಳು ಸರ್ಪವ, ತುಂಬಿದ ಶಿವಯನಿಗೆ ಪತಿಯಾಗಬೇಕೆಂದು ಆರುತಿ ಬೆಳಗಿದಳು ಪಾರ್ವತಾದೇವಿ, ಆರುತಿ ಬೆಳಗಿದಳು, ಆರುತಿ ಬೆಳಗಿದಳು ಪಾರ್ವತ ದೇವಿ ಆರುತಿ ಬೆಳಗಿದಳು.
ಅಂಬಗಾರತಿಯನ್ನು ದೇವಿಗಾರತಿಯನ್ನು ರಂಬೇರು ಬೆಳಗೇರೆ ಸುಂಬಾನೆ ಸುಂಬಾರ ಸಂಹಾರಿಗೆ ಶಾಂಭವಿಗೆ. ಕುಂಭಕುಜ ಜಗದಂಬ ನಿನ್ನ ಪಾದ ನಂಬಿಕೊಂಡನು ನರ ಶರೀರಾದಿ ಅಂಬುಕೇಶನ ರಾಣಿ ಶರಣ ಅಂಬುಕೇಶನ ರಾಣಿ ಶರಣ ಬಿಂಬದೊಳು ನೆಲಿದಾಡ ಜನನಿ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೇರೋ ಬೆಳಗೇರೆ ಸುಂಬಾನೆ ಸುಂಬಾರ ಸಂಹಾರಿಗೆ ಶಾಂಭವಿಗೆ. ದುಷ್ಟಾರ ಕಸರನ್ನ ದುಷ್ಟಾರ ಕಸರನ್ನ ಮೆಟ್ಟೆ ಕೊತ್ತೆಗೆ ಕೊಯ್ದೋ ಸುಷ್ಟಾತ್ರಿ ಪುರರ ಗೆದ್ದ ಶ್ರೀಕಾಂತಿಗೆ ಶಾಂಭವಿಗೆ. ಭ್ರಷ್ಟ ಮೈಸನ ಹೊಟ್ಟೆ ಬಗೆದು ಬೆಟ್ಟಕೊಳ್ಳ ತಿಳಿದ ರೇಣುಕ ಸೃಷ್ಟಿಯೊಳಪಟ್ಟಾದ ಬ್ರಹ್ಮನ ಸೃಷ್ಟಿಯೊಳಪಟ್ಟಾದ ಬ್ರಹ್ಮನ ಶಿರವ ಹರಿಸಿದ ಪರಮ ಪಾರ್ವತಿಗೆ. ಅಂಬಗಾರತಿಯನ್ನು ದೇವಿಗಾರತಿಯನ್ನು ರಂಬೇರೋ ಬೆಳಗೇರೆ ಸುಂಬಾನೆ ಸುಂಬಾರ ಸಂಹಾರಿಗೆ ಶಾಂಭವಿಗೆ.
ವನಂ ಪರಂಜಾನೆ ಮಾತಃ ತದನುಶರಣಂ ಭಕ್ತಸ್ಯ ಕಷ್ಟಹರಣಂ. ವಿಧೇಯರಜ್ಞಾನದ್ರವಿಣ ವಿರಹೇಣ ಲಸತಯಾಹ ವಿಧೇಯಾ ಶಕ್ಯತ್ಯಂ ತವ ಚರಣಯೋ ಯಾಚ್ಯುತಿರ್ಭೂತೋ ತದೇಯತ್ತತ್ತಕ್ಷಂತವ್ಯಂ ಜನನಿ ಸಕಲೋದ್ಧಾರಣ ತವ ಶಿವೇ. ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಪೃಥಿವ್ಯಾಂ ಪುತ್ರಾಸ್ತೆ ಜನನಿ ಬಹವಃ ಸಂತಿ ಸರಳಾಃ ಪರಂ ತೇಷಾಂ ಮಧ್ಯೆ ವಿರಲತರಲೋ ಅಹಂ ತವ ಸುತಃ. ಮದೀಯೋ ಅಯಂ ತ್ಯಾಗಃ ಸಮುಚಿತಮಿದಂ ತವ ಶಿವೇ.
ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಮಾತಃ ತ್ವಯೇವ ನ ತು ಸಾಮಾನ್ಯ ಮಾತಃ ಪರಂತು ಜಗನ್ಮಾತಃ ತ್ವಯೇವ ನ ತು ಸಾಮಾನ್ಯ ಜಗನ್ಮಾತಃ ಪರಂತು ಜಗನ್ಮಾತರ್ಮಾತಃ ತವ ಚರಣ ಸೇವಾರನಜಿತೆ ನಮಾ ದತ್ತಂ ದೇವಿ ದ್ರವಿಣಮಪಿ ಭೂಯಾಸ್ತವ ಮಯಾ ಕಥಾಪಿ ತ್ವಂ ಸ್ನೇಹಂ ಮಯಿ ನಿರುಪಮಂ ಯತ್ರ ಪುರುಷೇ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಪರಿತ್ಯಕ್ತ್ವಾ ದೇವಾನ್ ವಿವಿಧಿ ವಿಧಿ ಸೇವಾ ಕುಲತಯಾ ಮಯಾ ಸಂಖ್ಯಾತೀತೆ ಅಧಿಕಮಪನೀತೆ ತು ವಯಸಿ ಇದಾನೀಂ ಚೇನ್ಮಾತಃ ಆದ್ಯ ಪರ್ಯಂತರ ಏವ ತವ ವಿಧಿಕೃಪಾ ನಾಪಿ ಭವಿತಃ ಅಹಂ ನಿರಾಲಂಬಃ ತ್ವಮಪಿ ಲಂಬೋದರ ಜನನಿ ಕಂ ಯಾಮಿ ಶರಣೋ. ಮಯಾ ಸಂಖ್ಯಾತೀತೆ ಅಧಿಕಮಪನೀತೆ ತು ವಯಸಿ ಇದಾನೀಂ ಚೇನ್ಮಾತಃ ಆದ್ಯ ಪರ್ಯಂತರ ಏವ ತವ ವಿಧಿಕೃಪಾ ನಾಪಿ ಭವಿತಃ ಅಹಂ ನಿರಾಲಂಬಃ ತ್ವಮಪಿ ಲಂಬೋದರ ಜನನಿ ಕಂ ಯಾಮಿ ಶರಣೋ. ಶ್ವಪಾಕೋ ಜಲ್ಪಾಕೋ ವಿವಿಧ ಮಧುಭಾಕೋಪಮಗಿರ ನಿರಾಟಂಕೋ ರಂಕೋ ವಿರಹತಿ ಚಿರಂಕೋಟಿ ಕನಕೈಃ ತವಾರ್ಪಣೆ ಕನ್ನೆ ವಿಶತಿ ಮಧುವರ್ಣೆ ಫಲಮಿದಂ ನ ಮೋಕ್ಷಸ್ಯಾಕಾಂಕ್ಷಃ ನ ಚ ವಿಭವಃ ವಾಂಛಾಪಿ ಜನಮೇ ನ ವಿಜ್ಞಾನಾನಾಪೇಕ್ಷಃ ಶಶಿಮುಖಿ ಸುವೇಘಾಪಿ ಅನಗಃ ಅತಸ್ತ್ವಾಂ ಸಂಯಾಚೆ ಜನನುಜನಂ ಯಾತು ಮಮ ವೈಃ. ಹೇ ಮೃಡಾಣಿ ಹೇ ರುದ್ರಾಣಿ ಹೇ ಶಿವ ಶಿವ ಭವ ನೀತಿ ಜಪಿತಃ ನಾರಾದಿತಾಸಿ ವಿಧಿನಾಂ ಈ ಪರಿವಿವಿಧೋಪಚಾರೈಃ ಕಿಂ ರೋಕ್ಷಚಿಂತನಂ ಪರಂ ಸಹೃದಂ ವಾಂಛಾಪಿ ಶ್ಯಾಮೇ ತ್ವಮೇವ ಯದಿ ಕಿಂಚನ ಮೈನಾದೇ ಧತ್ಸೆ ಕೃಪಾ ಉಚಿತ ಅಂಬ ಪರಂತವೈವ. ಆಪಸ್ತು ಮಗ್ನಂ ಸ್ಮರಣಂ ತ್ವದೀಯಂ ಕರೋಮಿ ದುರ್ಗೆ ಕರುಣಾರ್ಣವ ಶಿವೆ ನೈದಚ್ಚಡತ್ವಂ ಮಮ ಭಾವ ಏತತ್ತೃಷಾತುರಾಣಾಂ ಜನನೀಂ ಸ್ಮರಂತಿ ಜಗದಂಬ ಚಿತ್ರ ವಿಚಿತ್ರ ಕಿಂ ಪರಿಪೂರ್ಣ ಕರುಣಾಸ್ತ್ರಿ ಚೇನ್ಮಹಿ. ಅಪರಾಧ ಪರಾ ಪರಿವೃತಂ ಏತದು ಲೋಕೇಣ ನಹಿ ಮಾತಾ ಸಮುಪೇಕ್ಷತೆ ಸುತಂ ಮತ್ಸಮಃ ಪಾವಕೀ ನಾಸ್ತಿ ಅಮ್ಮಾ ಪಾಪಘ್ನಿ ತ್ವತ್ಸಮಾನಹಿ. ಏವಂ ಜ್ಞಾತ್ವಾ ಮಹಾದೇವಿ ಇಚ್ಛಾ ಜ್ಞಾನಕ್ರಿಯಾಶಕ್ತ್ಯಾತ್ಮಕ ರೂಪೇಣ ತ್ವಮಸ್ಯ ಹೃದಯೇ ಯದಿ ನಿಶ್ಚಯಸಿ ತಥಾ ಕುರು. ತ್ವಮಸ್ಯ ಹೃದಯೇ ಯದಿ ನಿಶ್ಚಯಸಿ ತಥಾ ಕುರು. ತ್ವಮಸ್ಯ ಹೃದಯೇ ಯದಿ ನಿಶ್ಚಯಸಿ ತಥಾ ಕುರು.
ಮೈಕ್.
ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಮಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲವಚನಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ.
ಆಗಲೇ ನಿಮ್ಮ ದೀಕ್ಷೆ ತಗೊಂಡಿದ್ದೆಲ್ಲ ನೋಡಿದ್ವಿ. ಆಮೇಲೆ ನೀವು ಮೈಸೂರವ್ರಂತೆ ಸರ್. ಇದು ಉತ್ತರ ಕರ್ನಾಟಕ ಸಿಂಧನೂರ್ ಹತ್ರ. ಉತ್ತರ ಕರ್ನಾಟಕದ ಈ ಊರು ಸಿದ್ಧಪರ್ವತ, ಮೈಸೂರು ನಿಮಗೂ ಹೇಗ್ ಲಿಂಕು ಹೇಗೆ?
ಅದು ಈ ತಾಯಿ ಅಂದಮೇಲೆ ಎಲ್ರಿಗೂ ತಾಯಿ ಜಗನ್ಮಾತೆ ಅಂಬಾದೇವಿ. ಮೈಸೂರಲ್ಲಿರ್ತಕ್ಕಂಥವಳು ಅವಳೆ, ಇಲ್ಲಿರ್ತಕ್ಕಂಥವಳು ಅವಳೇನೆ.
ಹ್ಮ್
ಹಾಗಾಗಿ ಅಲ್ಲಿ ಇಲ್ಲಿ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಂತ ಬರೋದಿಲ್ಲ. ಇಲ್ಲಿ ತಾಯಿ ಎಲ್ಲ ಒಬ್ಬಳೆ.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಎಲ್ಲಿ ಯಾವ ಜಾಗದಲ್ಲಿ ಅದು ಸಿಗಬೇಕು ಅಂತ ಇರ್ತದೋ, ಎಲ್ಲಿ ಅದನ್ನ ಪ್ರೇರೇಪಿಸ್ತಾಳೋ ಅಲ್ಲಿ ಬಂದು ಆ ಕಾರ್ಯ ಆಗ್ತತೆ. ಆ ತಾಯಿ ಎಲ್ಲಿಗೆ ಯಾರಿಗೆ ಎಲ್ಲಿ ಆಶೀರ್ವಾದ ಮಾಡಬೇಕು ಅಂತ ಇರ್ತತೋ ಅಲ್ಲಿ ಅದು ಆಶೀರ್ವಾದ ಆಗ್ತತೆ.
ಇದು ಉದ್ದೇಶ ಏನು ದೀಕ್ಷೆ ತಗೊಳ್ಳೋದು ಉದ್ದೇಶ?
ಉದ್ದೇಶ ದೀಕ್ಷೆ ಕೊಡೋದು ಉದ್ದೇಶ ಏನಂದ್ರಮ್ಮ, ಯಾವಾಗ್ಲೂ ಅದು ಸನ್ಮಾರ್ಗದಲ್ಲಿ ಅದಕ್ಕೆ ದೀಕ್ಷೆ ಕೊಡೋದು ಅದು ಯಾರು ಕೊಡುವಂಥದ್ದಲ್ಲ, ಆ ತಾಯಿ ಪ್ರೇರೇಪಣೆಯಿಂದ ಆಗ್ತಕ್ಕಂಥದ್ದು.
ಎಷ್ಟೋ ವರ್ಷಗಳಿಂದ ತಪಸ್ ಮಾಡಿರ್ತಾರೆ ಆ ದೀಕ್ಷೆಗೋಸ್ಕರ. ಎಷ್ಟೋ ವರ್ಷದಿಂದ ತಪಸ್ ಮಾಡಿದ್ರೂ ಸಿಕ್ಕದಿಲ್ಲ ಅದು, ಎಲ್ರಿಗೂ ಸಿಕ್ಕಲ್ಲ ಅದು.
ಹ್ಮ್
ದೀಕ್ಷೆ ಆಗಬೇಕು ಅಂದ ತಕ್ಷಣ ನಾನು ದೀಕ್ಷೆ ಕೊಡಿ ಅಂದ ತಕ್ಷಣ ದೀಕ್ಷೆ ಸಿಗೋದಿಲ್ಲ ಎಲ್ರಿಗೂ ಅದು.
ಹ್ಮ್ ಹ್ಮ್
ಅದಿರ್ತಕ್ಕಂಥದ್ದು ಅವಳ ಇಚ್ಛೆ ಮೇಲೇನೆ ಆಗ್ತಕ್ಕಂಥದ್ದು ದೀಕ್ಷೆ ಅನ್ನೋದು.
ಹ್ಮ್ ಹ್ಮ್
ಯಾರಿಗೂ ಅಷ್ಟು ಸುಲಭವಾಗಿ ದೀಕ್ಷೆಗಳು ಸಿಗಲ್ಲ ಅದು.
ಹ್ಮ್ ಹ್ಮ್
ಹಾಗಾಗಿ ಮೊದಲು ದೀಕ್ಷೆ ಆಗಿತ್ತು ನಮಗೆ, ಆ ದೀಕ್ಷೆ ಅದು ಸರಿ ಬರಲಿಲ್ಲ. ಮತ್ತೆ ಅದೇನಾಯಿತು, ಮತ್ತೆ ನನ್ನ ತಂದೆಯಿಂದ ಇವತ್ತು ನನಗೆ ದೀಕ್ಷೆ ಆಗಿದೆ.
ಓಹೋ
ಗುರು ನನ್ನ ಗುರುವೇ ತಂದೆನೇ ನನಗೆ ಗುರುವಾಗಿ ಈಗ ದೀಕ್ಷೆ ಕೊಟ್ಟಿದ್ದಾರೆ. ಅದನ್ನು ಹೋದ ವರ್ಷದ ನನಗೆ ಯುಗಾದಿ ಹಬ್ಬದಲ್ಲಿ ಪಾಡ್ಯದಲ್ಲಿ ನನಗೆ ದೀಕ್ಷೆ ಆಗಿತ್ತು ಒಂದು ಗುರುಗಳಿಂದ.
ಹೌದು. ಹ್ಮ್
ಅದು ದೀಕ್ಷೆ ಅದು ತನ್ನ ಸ್ವಯ ಇಚ್ಛೆಯಿಂದ ಅದು ಆಗಿತ್ತು. ಅದು ತಾಯಿ ಇಚ್ಛೆಯಿಂದನೇ ಕೊಡೋದಾಗಿದ್ರು ಕೂಡ ಅಲ್ಲಿ ಬೇರೆ ಒಂದು ತಪ್ಪಾಗಿ ನಡೆದಿತ್ತದು. ಹಂಗಾಗಿ ಅದು ಇವತ್ತು ಇವತ್ತಿಗೆ ಮುಗೀತದು.
ಓಕೆ, ಅಂದ್ರೆ ದೀಕ್ಷೆ ತಗೊಂಡ ನಂತರ ನಿಮ್ ಜೀವನ ಬದಲಾಗತ್ತಾ ಅಥವಾ ಮುಂಚೆ ಹೇಗಿತ್ತು ಜೀವನ ಹಂಗೆ ಇರುತ್ತಾ?
ಖಂಡಿತವಾಗ್ಲೂ ಬದಲಾಗೋಗುತ್ತದು.
ಹಾ ಹಾ
ಅದರಿಂದ ಆಗುವಂಥ ಬೇರೆ ಬೇರೆ ಇದೇ ಬೇರೆ ಅಮ್ಮ. ಅದು ತಕೊಂಡ್ಮೇಲೆ ನಡೀತಕ್ಕಂಥ ಬೇರೆನೇ ಬೇರೆ.
ಹಾ ಹಾ
ಅದು ಕೊಡ್ತಕ್ಕಂಥ ಮಂತ್ರೋಪದೇಶ ಏನು ಕೊಟ್ಟಿರ್ತಾರಮ್ಮ ಅದನ್ನು ಸದಾ ಜಪಿಸ್ತಾ ಇದ್ರೆ ನಮಗೆ ಯಾವ ಕಷ್ಟ ಕಾರ್ಪಣ್ಯಗಳು ಹತ್ರ ಸುಳಿಯೋದಿಲ್ಲ. ಮಾಟ ಮಂತ್ರ ಏನೇ ಮಾಡ್ತೀವಿ ಅಂದ್ರೂ ಕೂಡ ಅದು ನಡೆಯಂಗಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಅಂಥವ್ರಿಗೆ ಸ್ವತಃ ತಾಯಿನೇ ಕಾವಲಾಗಿರ್ತಾಳೆ ಅಂಥವ್ರಿಗೆ ಅಷ್ಟು ಹೇಳ್ಬೋದಮ್ಮ ಅದಕ್ಕೆ.
ಹ್ಮ್ ಹ್ಮ್. ಇದು ಸನ್ಯಾಸ ದೀಕ್ಷೆ ತರದಲ್ಲ, ಸಂಸಾರಿ ಹಾಕೊಂಡೆ.
ಅಲ್ಲ ಅಲ್ಲ ಅಲ್ಲ, ಸಂಸಾರ ಇದು ರಾಜಮಾರ್ಗದಲ್ಲಿ ಇರ್ತಕ್ಕಂಥದ್ದು. ಇದು ರಾಜಮಾರ್ಗ, ರಾಜಯೋಗ.
ಹಾ
ರಾಜಯೋಗ ಮೀನ್ಸ್ ಮದುವೆ ಆಗಿ ಮಕ್ಕಳಿದ್ದು ಎಲ್ಲ ಇದ್ಕೊಂಡು ಅದರಲ್ಲೇ ನಡೆಸಬೇಕು ಇದನ್ನ.
ಹ್ಮ್ ಹ್ಮ್
ಅದರಲ್ಲಿ ಮಾಡ್ತಕ್ಕಂಥ ಇದನ್ನ ಬರೀ ಬ್ರಹ್ಮಚಾರ್ಯದಲ್ಲಿ ಮಾಡಬೇಕು ಅಂತ ಏನಿಲ್ಲ ಅದು.
ಹ್ಮ್ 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 ಸನ್ಯಾಸತ್ವಕ್ಕೂ ಮತ್ತೆ ದೀಕ್ಷೆ ಪಡೆಯೋದಕ್ಕೂ ಏನ್ ವ್ಯತ್ಯಾಸ ಇರುತ್ತೆ?
ಸನ್ಯಾಸತ್ವ ಅಂದ್ರೆ ಸರ್ವಸಂಗ ಪ್ರೀತಿಯಾಗಿ ಅವನು ಎಲ್ಲವನ್ನೂ ತ್ಯಜಿಸಿ ಎಲ್ಲವನ್ನೂ, ನಾಳೆ ನಾವು ಕೂಡ ಅದೇನೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ರಾಜಯೋಗದಲ್ಲಿ ಏನಿದ್ದು ನಾವು ಮದುವೆ ಮಕ್ಕಳು ಎಲ್ಲ ಇದ್ರೂ ಕೂಡ ನಾಳೆ ಬರ್ತಾ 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 ಸಾಕ್ಷಾತ್ ಆ ದೇವಿನ ಕಾಣಬೇಕು ಅಂತ ನಿಂತ್ಕೊಂಡಾಗ ಅವಾಗ ಎಲ್ಲವೂ ತನಗ್ ತಾನೇ ತನಗ್ ತಾನೇ ಸರ್ಕೊಂಡು ದೂರ ಹೊಟ್ಟೋಗುತ್ತೆ. ಅವಾಗ ಎಲ್ಲವೂ ದೂರ ಆಗೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಆ ತಾಯಿ ನಿನ್ನೊಬ್ಬಳೇ ನಿನ್ನ ನಿನ್ನನ್ನು ಕಾಣಬೇಕು ಅಂತ ನಿಂತ್ಬಿಟ್ಟಾಗ ಎಲ್ಲ ಅವಾಗಲೂ ಕೂಡ ಎಂಥ ರಾಜಯೋಗದಲ್ಲಿದ್ರೂ ಕೂಡ ಸ್ವತಃ ತನ್ನನ್ನು ತಾನೇ ತಾನೇ ದೇವಿ ಅಂತ ಭಾವಿಸ್ಕೊಳ್ಳುವಂಥ ಸ್ಥಿತಿಗೆ, ಉಚ್ಚ ಸ್ಥಿತಿಗೆ ಹೋಗಿ ನಿಲ್ಲಿಸ್ಬಿಡುತ್ತದು.
ಹ್ಮ್ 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 ಆಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ. ರಾಮಚಂದ್ರ ಮೈಸೂರವರು.
ಆಯ್ತು.